माँ प्रजापति दक्ष की एक में सती, ಹಾಂ, ಸತಿ ಆದಳು. ಆದಮೇಲೆ ಭಗವಾನ್ ಶಿವ ಕ್ರೋಧ ಮಾಡಿ ಅವ್ರ ಶರೀರದೊಂದು ಗಣ ಉತ್ಪನ್ನ ಮಾಡಿದ್ರು. ಹಾಂ, ಅವ್ರದ್ದು ಹೆಸರೇತು ವೀರಭದ್ರ. ವೀರಭದ್ರ ಅಂದ್ರೆ ಏನು? ಭಗವಾನ್ ಶಿವ ಎರಡು ಸ್ವರೂಪ ಮೇ, ಏಕ್ ಪುರುಷ ಏಕ್ ನಾರಿ. ಪುರುಷ ಅಂದ್ರೆ ವೀರ, ನಾರಿ ಅಂದ್ರೆ ಭದ್ರ. ಭಗವಾನ್ ಶಿವ ವೀರಭದ್ರ ಸ್ವರೂಪ, ಠೀಕ್ ಹೈ. ವೀರಭದ್ರ ಅಂದ್ರೆ ಭಗವಾನ್ ಉಸಿ ಹೆಸರದು. ಅದ್ರ ಒಳಗೆ ಎರಡೂ ಅವ, ವೀರಭದ್ರ ಒಳಗೆ ಎರಡೂ ಅದಾವ, ನರ ಅವ್ರ ನಾರಿ ಸ್ವರೂಪ ತೊಗೊಂಡು ಬಂದು ವೀರಭದ್ರ ಆಗಿದೆ, ಠೀಕ. ಈ ವೀರಭದ್ರ ಚಿಕ್ಕಮಗಳೂರು ಹಾಗೆ ರಂಭಾಪುರಿ ಬೆಟ್ಟದಲ್ಲಿ ಭದ್ರಾ ನದಿ ಹೊಳಿ ಬರ್ತದೆ. ಆ ಭದ್ರಾ ಹೊಳಿ ದಂಡ್ಯಾಗ ವೀರಭದ್ರ ಮಂದಿರ ಅದ. ಅಲ್ಲೇ ಉಸಿ ಸ್ಥಾನದಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯ ಪ್ರಥಮ ಜಗದ್ಗುರು ಅಲ್ಲಿ ರಂಭಾಪುರಿ ಪೀಠ ಸ್ಥಾಪನಾ ಮಾಡಿದ್ರು. ಅಲ್ಲೇ ವೀರಭದ್ರ ಮಂದಿರ, ಠೀಕ. ಕಾಲಾಂತರ ಮೇ ಸಂಪ್ರದಾಯ, ಜಾತಿ, ಧರ್ಮ ವಿಶೇಷ ವಿರುದ್ಧ ಮಾಡೋರು ಮಾಡಿ ಏನಂದ್ರು ಅದಕ್ಕೆ ವೀರಭದ್ರ ಅವ್ರಿಗೆ ಅಲ್ಲಕ್ಕ ಮನಸ್ಸಿನಾಗ ಬರ್ತಿತ್ತಲ್ಲ, ಅವರು ಶಿವಂದು 1000 ಹೆಸರು ಒಳಗೆ ಒಂದು ಅದ ತುಂಗನಾಥ ಹೆಸರ. ಅದಕ್ಕೆ ವೀರ ಹಠ ಸೈಡ್ ಮಾಡಿ ತುಂಗಭದ್ರ ಇಟ್ರು ಹೆಸರ. ಅವಾಗಿನ ತೇಸ್ಕ ತುಂಗಭದ್ರ ಅಂತಾರೆ. ಇದಕ್ಕಾಗಿ ಶ್ಲೋಕ ಬರ್ತದೆ, ಗಂಗಾ ಸ್ನಾನ ತುಂಗಾಪಾನ. ಎಲ್ಲಾರು ಅಂತಾರೆ ಗಂಗಾ ಮೇ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಬರ್ತಾವೆ, ಲೇಕಿನ್ ತುಂಗಭದ್ರಾ ಕಾ ಜಲ ಸೇವನೆ ಮಾಡಿದ್ರೆ ಹಿ ಎಷ್ಟು ಪುಣ್ಯ ಬರ್ತಾವೆ. और ಮೋಕ್ಷ ಪ್ರದಾಯಿನಿ ಶಿವ और ಶಕ್ತಿ, ಯಾರು ಶಿವ ಶಕ್ತಿಗೆ ಒಬ್ಬ ಇರ್ತಾರೆ ಚರಣದಲ್ಲಿ, ಅವು ಮೋಕ್ಷ. ಅದಕ್ಕಾಗಿ ತುಂಗಭದ್ರಾ ಕಾವೇರಿ ಮೋಕ್ಷ ನದಿಯ. ಹಾಂ, ಈ ತುಂಗಭದ್ರಾ ಕರ್ನಾಟಕ ಹುಟ್ಟಿದ ನದಿ, ಹಾಂ, ಹೊಳಿ. ಹಾಂ, ಇದಕ್ಕಾಗಿ ಎಲ್ಲರೂ ಬರಬೇಕು ತುಂಗಭದ್ರಾ ಮೇಲೆ. ಎಲ್ಲ ನದಿ ಶುದ್ಧ ಅವ, ಅವ್ರವ್ರದ್ದು ಅಲಗ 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 ಒಂದು ಏ ಅದ. ಹಾಂ, ಇದಕ್ಕಾಗಿ ಈ ವೀರಭದ್ರ ಒರಿಜಿನಲ್ ಹೆಸರೇ ವೀರಭದ್ರ, ಇದು ಶಿವಶಕ್ತಿ ಸ್ವರೂಪ.
ನಮಸ್ಕಾರ, ಬಾಬಾಜಿ ಕಡೆ ಬಂದಿದ್ದೀರಿ.